ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ Star Chandru YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಎಂದಿನಂತೆ ನಾನು ಈ ದಿನನೂ ಕೂಡ ಒಂದು ಆಯುರ್ವೇದ ಗಿಡ, ಅಂದರೆ ಆಯುರ್ವೇದ ಔಷಧಿಯ ಗುಣಗಳನ್ನು ಹೊಂದಿರುವಂಥ ಒಂದು ವಿಶೇಷವಾದ ಗಿಡಗಳನ್ನು ನಾನು ನಿಮಗೆ ಪರಿಚಯ ಮಾಡ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿಪ್ಪ, ಇದೇನು ಕಸ ಅಂದರೆ ತಿಪ್ಪೆಗಳು ಅಂತ ಹೇಳ್ತೀವಿ. ಸೊ ಈ ಕಸದಲ್ಲಿ ರಸ ಅನ್ನಂಗೆ ಏನು ಬೆಳೆದಿದೆ ಇಲ್ಲಿ? ಇದು ಗಣಿಕೆ ಸೊಪ್ಪು ಅಂತೇಳಿ ನಾವು ಇದು ಮಾಡ್ತೀವಿ. ನೋಡಿ ಬಂಧುಗಳೇ, ಇದನ್ನು ನಾವು ಗಣಿಕೆ ಸೊಪ್ಪು ಅಂತ ಹೇಳಿ, ಗಣಿಕೆ ಸೊಪ್ಪು ಅಂತ ಕರಿತೀವಿ. ಇದನ್ನು ಸೆಲೋಸಿಯಾ ಅರ್ಜೆಂಟಿಯನ್ನ ಕೂಡ ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿ ಇದನ್ನು ಕರಿತೀವಿ. ಇದರಲ್ಲಿ ತುಂಬ ಪೌಷ್ಟಿಕಾಂಶ ಗುಣಗಳನ್ನ ಹೊಂದಿದೆ. ಅದರಲ್ಲಿ ಕಬ್ಬಿಣದ ಅಂಶ ಮತ್ತು ಕ್ಯಾಲ್ಸಿಯಂ ಅಂಶ, ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಫೈಬರ್ ಅಂಶ ಇದನ್ನು ಅತಿ ಹೆಚ್ಚುವಾಗಿ ಇದು ಹೊಂದಿರುತ್ತೆ. ಹೌದಾ? ಇದು ರಕ್ತಹೀನತೆ ಆದರೆ, ಅಂದರೆ ರಕ್ತದ ಒಂದು ಕೊರತೆ ಉಂಟಾದಾಗ ಈ ಒಂದು ಸೊಪ್ಪಿನ ಪಲ್ಯ ಅಥವಾ ಮಸೊಪ್ಪು ಈ ಥರ ಮಾಡಿ ಕುಡಿಸೋದ್ರಿಂದ ಒಂದು ರಕ್ತಹೀನತೆ ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ಇದು ಕ್ಯಾಲ್ಸಿಯಂ ಅಂಶಗಳನ್ನ ಹೊಂದಿರೋದ್ರಿಂದ, ಕ್ಯಾಲ್ಸಿಯಂ ಅಂದರೆ ಈ ಒಂದು ಎಲುಬುಗಳು ನೋಯ್ತಾ ಇರ್ತದೆ, ಎಲುಬು ಸವೆತಾಗಿರುತ್ತೆ, ಮೂಳೆಗಳು ಜಾಯಿಂಟ್ ಪೇನ್ ಆಗ್ತಾ ಇರುತ್ತೆ. ಸೊ ಅದರಿಂದ ಇದರಲ್ಲಿ ಒಂದು ಅತಿ ಹೆಚ್ಚುವಾಗಿ ಒಂದು ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಏನು ಮಾಡೋದು, ಈ ಗಣಿಕೆ ಸೊಪ್ಪಿನ ಒಂದು ಪಲ್ಯ ಅಥವಾ ಮಸೊಪ್ಪು ಒಂದು ಕಷಾಯನ ಕುಡಿದ್ರೆ ಒಂದು ಕ್ಯಾಲ್ಸಿಯಂ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಇದರಲ್ಲಿ ಫೈಬರ್ ಅಂಶ ಇದೆ. ಸೊ ಫೈಬರ್ ಅಂಶ ಏನು ಮಾಡುತ್ತೆ ಅಂದರೆ, ಒಂದು ನಮ್ಗೆ ಮೇಯ್ನ್ಲಿ ಅದು ವರ್ಕ್ ಮಾಡೋದು ಒಂದು ಡೈಜೆಸ್ಟಿವ್ ಪ್ರಾಬ್ಲಮ್, ಅಂದರೆ ಜೀರ್ಣ ಆಗ್ತಿರಲ್ಲ. ಹಾಗೆ ಇದು ಅತಿ ಹೆಚ್ಚು ಫೈಬರ್ ಹೊಂದಿರೋದ್ರಿಂದ ಈ ಒಂದು ಗಣಿಕೆ ಸೊಪ್ಪಿನ ಒಂದು ಪಲ್ಯ, ಮಸೊಪ್ಪು ಒಂದು ಈ ಥರ ಕಷಾಯನಾರ ಮಾಡಿ ಇದು ಕುಡಿಯೋದ್ರಿಂದ ಏನಾಗುತ್ತೆ, ಒಂದು ಡೈಜೆಷನ್ ಸಮಸ್ಯೆ ಏನಿರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಸ್ನೇಹಿತರೆ, ಇದರಲ್ಲಿ ಕಟ್ ಮಾಡು ಬಂಧುಗಳೇ, ಹಾಗೆ ಇದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಗುಣ ಹೊಂದಿದೆ. ವಿಟಮಿನ್ ಎ ಕೆಲಸ ಏನಪ್ಪ ಅಂದರೆ ಮೇನ್ಲಿ ಐಸೈಟ್, ಅಂದರೆ ಒಂದು ಕಣ್ಣಿನ ದೃಷ್ಟಿ ಶಾರ್ಪ್ ಆಗುವಂತೆ, ಕಣ್ಣಿನ ದೃಷ್ಟಿಯ ಬಗ್ಗೆ ಒಂದು ಹೆಲ್ತಿ ಆಗಿರುವಂತೆ ಇದು ಕೆಲಸ ಮಾಡುತ್ತೆ. ಹಾಗೆ ವಿಟಮಿನ್ ಸಿ ಏನಪ್ಪ ಅಂದರೆ ಮೇನ್ಲಿ ಒಂದು ಸ್ಕಿನ್ ಸಂಬಂಧಪಟ್ಟಂತೆ ಸ್ಕಿನ್ ಗ್ಲೋ ಆಗೋದು, ಸ್ಕಿನ್ ಡಿಸೀಸ್ ಆಗದೆ ಇರುವಂಥದ್ದು, ಮತ್ತು ಒಂದು ಇಮ್ಯುನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ ಇದರಲ್ಲಿ. ಅದರಿಂದ ಏನು ಗೊತ್ತಾ, ನಮ್ಮ ಒಂದು ಪೂರ್ವಜರು ಅಂದರೆ ನಮ್ಮ ಅಜ್ಜಿ ತಾತ ಹೀಗೆ ನಮ್ಮ ಸನಾತನಿಗಳು ಏನಪ್ಪ ಮಾಡ್ತಿದ್ರು ಅಂದರೆ, ಬಾಣ್ತೀರಿಗೆ ಬಸ್ರಿಯರಿಗೆ ಈ ಒಂದು ಸೊಪ್ಪನ್ನ ಕಷಾಯಗಳನ್ನ ಮಾಡಿ ಕುಡಿಸ್ತಿದ್ರು, ಮತ್ತು ಮಕ್ಕಳು ಕೂಡ ಕುಡಿಸ್ತಿದ್ರು. ಯಾಕಪ್ಪ ಅಂದರೆ ಇದ್ರ ರೋಗ ನಿರೋಧಕ ಶಕ್ತಿ ಅತಿ ಹೆಚ್ಚಾಗಿತ್ತು, ಮತ್ತು ರಕ್ತಹೀನತೆ ಕಡಿಮೆ ಆಗಬಾರ್ದು ಅನ್ನೋದು ಕೂಡ ಇದ್ರ ಉದ್ದೇಶ. ಆದ್ದರಿಂದ ಒಂದು ಬಾಣ್ತಿಯರ್ಗಂತೂ ಇದರ ರಕ್ತಹೀನತೆ ಅವರಲ್ಲಿ ಕಾಡಬಾರ್ದು ಅಂತ ಇದನ್ನು ತುಂಬ ಮಸೊಪ್ಪು ಮಾಡಿ ಅವ್ರನ್ನ ವಾರಕ್ಕೆ ಒಂದ್ಸತಿ ಕೊಡಿಸ್ತಿದ್ರು. ಗಣಿಕೆ ಸೊಪ್ಪಿನ ಮಸೊಪ್ಪು ಇದೆಯಲ್ಲ, ಸಾಮಾನ್ಯ ಎಲ್ಲ ತುಂಬ ಒಳ್ಳೆ ಪೌಷ್ಟಿಕ ಆಹಾರವನ್ನು ಹೊಂದಿರುವಂಥ ಒಂದು ಈ ಸಸ್ಯ ಸ್ನೇಹಿತರೆ. ನೋಡಿ, ಯಾವುದೋ ತಿಪ್ಪೆಯಲ್ಲಿ ಬಿದ್ದಿತ್ತು, ದಯಮಾಡಿ ಇದನ್ನು ಬಳಕೆ ಮಾಡ್ಕೊಳ್ಳಿ ಅಂತ ಈ ಮೂಲಕ ನಿಮಗೆ ಕೇಳ್ಕೊತೀನಿ. ನಮಸ್ಕಾರ ಬಂಧುಗಳೇ.